ಇವತ್ತಿನ ದಿವಸ ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಏನು ಹಿಂದೂಗಳ ಟಾರ್ಗೆಟ್ ಮಾಡಿಕೊಂಡು ಅನೇಕ ಷಡ್ಯಂತ್ರ ನಡೀತಾವೆ. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೀವಿ, ರಾಜ್ಯಾದ್ಯಂತ ಮೊನ್ನೆ ಏನು ಗೋಗಳ ಕೆಚ್ಚೆಗೆ ಒಂದು ಚಾಕು ಹಾಕಿದ್ರು, ಅದೇ ರೀತಿ ಎರಡು ಇಶ್ಯೂ ಅದು. ಅದೇ ರೀತಿಯಾಗಿ ಇವತ್ತಿನ ದಿವಸ ಜೇವರ್ಗಿಯಲ್ಲಿ ಏನು ಜಿಹಾದಿಗಳ ಒಂದು ಅವನ ಪ್ರೀತಿ ಪ್ರೇಮ ಅಂತೇಳಿ ಒಂದು ಹುಡುಗಿಗೆ ಯಾವ ರೀತಿ ಟಾರ್ಚರ್ ಕೊಟ್ಟನಪ್ಪ ಅಂದ್ರೆ ಮಾನಸಿಕವಾಗಿ ಅವಳ ನೆಮ್ಮದಿ ಹಾಳು ಮಾಡ್ಯಾನ. ಆಕಿ ಯಾಕೆ ಅದು ಆತ್ಮಹತ್ಯೆ ಕೂಡ ಮಾಡ್ಕೊಂಡ್ರು ಅಂದ್ರೆ ಅವನು ಎಷ್ಟು ಟಾರ್ಚರ್ ಆಗಿರ್ಬೋದು. ಅದೇ ರೀತಿಯಾಗಿ ಮೊನ್ನೆ ಗದಗ್ನಲ್ಲೂ ಕೂಡ ಒಂದು ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡ್ರ. ಎದಕ್ಕಪ್ಪ ಇಂಥ ಜಿಹಾದಿ ಏನು ಹರಲ್ಲ ಜಿಹಾದಿಗಳು ಅವರ ಒಂದು ಅವರ ಒತ್ತಾಯಪೂರ್ವಕ ನಮ್ಗೆ ಲವ್ ಮಾಡಿ ನಮ್ಗೆ ಜಬರ್ದಸ್ತಿ ಮಾಡಿ ಅವರಿಗೆ ಹುಡುಗಿಯರಿಗೆ ಇದು ಟಾರ್ಗೆಟ್ ಮಾಡ್ಲತ್ತಾರ, ಇದನ್ನು ವಿರೋಧಿಸ್ತೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಏನು ಗಾಡ್ಗಿಯಲ್ಲಿ ಬಸವಣ್ಣನ ಪುತ್ಥಳಿಗೆ ಅವಮಾನ ಮಾಡ್ಯಾರ. ಅದೇ ರೀತಿ ಇದೇ ಅಂತಲ್ಲ, ಸುಮಾರು ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನಮ್ಮ ಏನು ಎಲ್ಲ ಪರಮ ಮಹಾಪುರುಷರ ಮೂರ್ತಿಗಳನ್ನು ಟಾರ್ಗೆಟ್ ಮಾಡಿ ಮೂರ್ತಿಯನ್ನು ಕೆಡವೋದು, ಇದೇ ರೀತಿ ಕೆಲಸ ಮಾಡ್ಕೋತ ಬಂದಾರ. ಇದು ಹಿಂದೂ ಏನು ಸಂಘಟನೆಗಳ ಒಂದು ಸಮಯ ಇರ್ತದ, ಆ ಸಮಯಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಕಲಬುರಗಿಯಲ್ಲಿ ವೀರಶೈವ ಸಮಾಜದವರಾಗಿರ್ಬೋದು ಹಾಗೂ ಹಿಂದೂ ಪರ ಸಂಘಟನೆ ಸೇರಿಕೊಂಡು ಇವನು ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸರ್ಕಾರ ತಕ್ಷಣ ಇಂಥ ಕ್ರಮಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ಇಂಥ ಜಿಹಾದಿಗಳಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಮುಂದಿನ ದಿವಸ ಕಲಬುರಗಿಯಲ್ಲಿ ಇಂಥ ಏನಾದರೂ ನಮ್ಮ ಹಿಂದೂ ಹುಡುಗಿಯರಿಗೆ ಅವರು ಆ ಪ್ರೀತಿ ಪ್ರೇಮ ಅಂತ ಬಿದ್ದಿದ್ದೇ ಆದರೆ ಅವರನ್ನು ಮನೆ ಹೊಕ್ಕಿ ಹೊಡಿತೀವಂತ ಇವತ್ತಿನ ದಿವಸ ಮಾಧ್ಯಮ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೀನಿ.
ಎಲ್ಲ ಕರ್ನಾಟಕ ಜನತೆಗೆ ಈಗಾಗಲೇ ತಿಳಿದಿರುವಂಥ ವಿಷಯ, ಬಹಳ ಅವಮಾನೀಯ ಘಟನೆ ನಮ್ಮ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ನಡೆದಿದೆ. ಏನು ಅಂತಂದ್ರೆ, ಹುಡುಗಿಗೆ ಮಾನಸಿಕ ಟಾರ್ಚರ್ ಅನ್ನು ನೀಡ್ಬಿಟ್ಟು ಅವಳು ಹೋಗ್ತಾ ಇರುವಂತ ಶಾಲೆಗೆ ಹೋಗ್ಬಿಟ್ಟು ಅವಳಿಗೆ ಪೀಡಿಸಿ ನನ್ನನ್ನು ಮದುವೆ ಆಗ್ಬೇಕು, ನನ್ನನ್ನು ಪ್ರೀತಿ ಮಾಡಬೇಕು, ಈ ರೀತಿ ಎಲ್ಲ ಅವಳಿಗೆ ಅಂಜಿಸಿ ಅವಳನ್ನು ಬಲಾತ್ಕಾರವಾಗಿ ಅವಳನ್ನು ಪ್ರೀತಿಯ ಬಲೆಗೆ ಬೀಳಲಿಕ್ಕೆ ಅವನು ಪ್ರಯತ್ನ ಪಟ್ಟಿರ್ತಾನೆ. ಆದರೆ ಹುಡುಗಿ ಒಳ್ಳೆಯ ಮನೆತನದಿಂದ ಲಿಂಗಾಯತ ಸಮುದಾಯದಿಂದ ಬಂದಿರೋದಕ್ಕೋಸ್ಕರ ಅವಳ ಸಂಸ್ಕಾರಕ್ಕೆ ನಾವೆಲ್ಲರೂ ತಲೆ ಬಾಗ್ಲೇಬೇಕು. ಯಾಕಂದ್ರೆ ಹುಡುಗಿ ಒಲ್ಲದ ಮನಸ್ಸಿಗಾಗಿ ಅವನಿಗೆ ಎಷ್ಟೇ ತಿಳಿ ಹೇಳಿದ್ರು ಕೂಡ ನಾನು ನಿನ್ನನ್ನು ಕೊಲೆ ಮಾಡ್ತೇನೆ, ನಾನು ನಿನ್ನನ್ನು ರೇಪ್ ಮಾಡ್ತೇನೆ ಅಂತೇಳಿ ಮುಲಾಜಿಲ್ಲದೆ ಅವನು ದಿನನಿತ್ಯವೂ ಶಾಲೆಗೆ ಹೋಗಿ ಅಂಜಿಸಿರುವ ಕಾರಣ ಹುಡುಗಿ ಮಾನಸಿಕ ಖಿನ್ನತೆಗೆ ಒಳಗಾಗಿ ಅವಳು ತನ್ನ ಮನೆಗೆ ಶಾಲೆಯಿಂದ ತೆರಳಿ ಸೀದಾ ಮನೆಗೆ ಹೋಗ್ಬಿಟ್ಟವಳೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ 14 ವರ್ಷದ ಹುಡುಗಿ ಶರಣಾಗ್ತಾಳೆ ಅಂತಂದ್ರೆ ನಮ್ಮ ಕರ್ನಾಟಕ ಎಂಥ ಸ್ಥಿತಿಗೆ ಹೋಗಿದೆ, ನಮ್ಮ ಸರ್ಕಾರ ಏನು ಮಾಡ್ತಿದೆ, ನಮ್ಮ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ ಅಂತೇಳಿ ನಾವೆಲ್ಲರೂ ಕೂಡ ಗಮನ ಹರಿಸಬೇಕಾಗ್ಯದ. ಇವತ್ತು ಜೇವರ್ಗಿ ತಾಲೂಕಿನಲ್ಲಿ ಈ ಒಂದು ಆತ್ಮಹತ್ಯೆಗೆ ನಾಳೆಗೆ ನನ್ನ ಮನೆಯಲ್ಲಾಗ್ಬೋದು, ಪಕ್ಕದ ಮನೆಯಲ್ಲಾಗ್ಬೋದು, ಪಕ್ಕದ ಊರಲ್ಲಾಗ್ಬೋದು. ನಾವೆಲ್ಲ ಮಹಿಳಾ ಮಣಿಗಳು ಇವತ್ತು ಕಲಬುರಗಿ ನಗರದಲ್ಲಿ ಅದೇ ರೀತಿ ವೀರಶೈವ ಲಿಂಗಾಯತ ಮಹಾವೇದಿಕೆ ಮತ್ತು ಇನ್ನಿತರ ಸಂಘಟನೆಗಳು ಸೇರ್ಕೊಂಡು.
ಬೃಹತ್ ಪ್ರತಿಭಟನೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ಹಮ್ಮಿಕೊಳ್ಳುವ ಮೂಲಕ ಏನು ಮೃತ ಸಹೋದರಿ ಮಹಾಲಕ್ಷ್ಮಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ. ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಯವರಿಗೆ ನಾನು ಬಹಿರಂಗವಾಗಿ ನಾನು ಇವತ್ತಿನ ದಿವಸ ಎಲ್ಲ ನನ್ನ ಸ್ತ್ರೀಮಣಿಗಳ ಪರವಾಗಿ ನಾನು ನಿಮಗೆ ಚಾಲೆಂಜ್ ಅನ್ನು ಮಾಡ್ತಾ ಇದ್ದೀನಿ. ನೀವು ನಿಜವಾಗ್ಲೂ ಕೂಡ ಸರ್ಕಾರದ ವೇತನವನ್ನು ಪಡಿತಾ ಇದ್ರೆ, ಸರ್ಕಾರದ ಬಗ್ಗೆ ನಿಮಗೆ ಗೌರವ ಇದ್ರೆ, ನಿಮ್ಮ ಮನೆಯಲ್ಲೂ ಕೂಡ ಅಕ್ಕ ತಂಗಿಯರು, ಹೆಂಡತಿ ಮತ್ತು ನಿಮ್ಮ ತಾಯಿಯಂದ್ರಿದ್ರೆ ಕೂಡಲೇ ಅಪರಾಧಿಯನ್ನು ಬಂಧಿಸಿ ಗಲ್ಲು ಶಿಕ್ಷೆಗೆ ತಾವು ಗುರಿಪಡಿಸ್ಲಿಕ್ಕೆ ಬೇಕು. ನೀವು ಅನ್ಕೊಂಡಿರ್ಬೇಕು ಪ್ರೊಟೆಸ್ಟ್ಗಳು ಮಾಡ್ತಾರಾ ಹೋಗ್ತಾರಾ ಅಂತೇಳಿ, ಆದ್ರೆ ಈ ಸರಿ ವೀರಶೈವ ಲಿಂಗಾಯತರು ಇಲ್ಲಿವರೆಗೂ ಕೂಡ ನಾವು ಬಹಳ ಶಾಂತಿ ಪ್ರಿಯರಂತ ತೋರಿಸ್ಕೊಡ್ತಾ ಬರ್ತಾ ಇದ್ದೀವಿ. ಆದ್ರೆ ಈ ಒಂದು ಮಹಾಲಕ್ಷ್ಮಿ ಮೃತಪಟ್ಟಿರುವುದು ನಮ್ಮೆಲ್ಲ ಮನಸ್ಸಿಗೆ ಬಹಳಷ್ಟು ನೋವನ್ನುಂಟು ಮಾಡ್ಯದ. ಈ ಒಂದು ವಿಡಿಯೋ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಶಾಂತಿ ಪ್ರಿಯರನ್ನು ಇವತ್ತಿನ ದಿವಸ ಆ ಒಂದು ಸಾವು ನಮಗೆ ಕ್ರಾಂತಿ ಪ್ರಿಯರನ್ನಾಗಿ ಮಾಡಿದೆ. ಅದಕ್ಕೋಸ್ಕರ ನಾವು ರಸ್ತೆಗಿಳಿದು ಆ ಸಹೋದರಿಗೋಸ್ಕರ ನ್ಯಾಯಕ್ಕಾಗಿ ನಾವು ಅಲೆದಾಡ್ತಾ ಇದ್ದೀವಿ. ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ವೀರಶೈವ ಲಿಂಗಾಯತ ಎನ್ನುವುದು ಸಣ್ಣ ಸಮುದಾಯ ಅಲ್ಲ ಸರ್ಕಾರ, ವೀರಶೈವ ಲಿಂಗಾಯತ ಎನ್ನುವುದು ಸಣ್ಣ ಸಮುದಾಯ ಅಲ್ಲ. ಕರ್ನಾಟಕದಂತೆ ಹೆಚ್ಚಿಗೆ ಇರುವಂತ ಸಮುದಾಯ ಯಾವುದಾದ್ರೂ ಇದ್ರೆ ಅದು ನಮ್ಮ ಹೆಮ್ಮೆಯ ವೀರಶೈವ ಲಿಂಗಾಯತ ಆಗಿರ್ತದ. ನಾವೆಲ್ಲರೂ ಕೂಡ ರೊಚ್ಚಿ ಗೆದ್ದು ಏನಾದ್ರೂ ಬೆಂಗಳೂರಿನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕಿದ್ರೆ ನೀವು ಯಾರು ಕೂಡ ಒಳಗಡೆ ಕೂಡ್ಲಿಕ್ಕೆ ಆಗಂಗಿಲ್ಲ, ಹೊರಗಡೆ ಬಂದು ನಿಂದಿರ್ಬೇಕಾಗ್ತದ. ನಮ್ಮ ಸಮುದಾಯದ ಅದೆಷ್ಟೋ ನಾಯಕರು, ಅದೆಷ್ಟೋ MLA MPಗಳು ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಿ, ಪಕ್ಷದ ಬಗ್ಗೆ ಮಾತಾಡಬಾರ್ದು. ಆದ್ರೆ ಈ ಸಾವಾದ್ರೂ ಕೂಡ ಯಾರೊಬ್ರು ಕೂಡ ಪಿಟಕ್ ಅಂತ ಮಾತಾಡಿಲ್ಲ. ಇಲ್ಲಿವರೆಗೂ ಕೂಡ ಉಸ್ತುವಾರಿ ಸಚಿವರು ಇದ್ರ ಬಗ್ಗೆ ಯಾವುದೇ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ಇದು ಯಾವುದೇ ಒಂದು ಪಕ್ಕದ ಬಿಹಾರದಲ್ಲಿ, ರಾಜಸ್ಥಾನದಲ್ಲಿ ಆಗಿರುವಂಥ ಘಟನೆ ಅಲ್ಲ ಸಹೋದರರೇ. ನಮ್ಮೂರಿನಲ್ಲಿ ಕಲಬುರಗಿಯ ಶರಣರು, ಸೂಫಿ ಸಂತರು ನಡೆದಾಡಿದಂಥ ನೆಲದಲ್ಲಿ ಇವತ್ತಿನ ದಿವಸ ಈ ಸಾವಾಗಿದೆ ಅಂದ್ರೆ ನಾವೆಲ್ಲರೂ ಕೂಡ ಖಂಡನೆಯನ್ನು ಮಾಡ್ತೀವಿ. ಇದಕ್ಕೆ ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಈ ಒಂದು ವಾರದಲ್ಲಿ ಅಪರಾಧಿಗೆ ಬಂಧಿಸಬೇಕು, ಬಂಧಿಸ್ಕೆಸಿಂದ ಅವನಿಗೆ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು. ಯಾಕಂದ್ರೆ ಮುಂದೆ ಇಂಥ ಯಾವುದೇ ಘಟನೆಗಳು ನಡ್ಲಿಕ್ಕೆ ಆಗಂಗಿಲ್ಲ. ಅದಕ್ಕೋಸ್ಕರ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಏನು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಒಂದು ದಾದಡಿ ಎಂಬ ಗ್ರಾಮದಲ್ಲಿ ಬಸವೇಶ್ವರ ಮಹಾತ್ಮ ಏನು ಕಿಡಿಗೇಡಿಗಳು ಅಪಮಾನ ಮಾಡಿದ್ದಲ್ಲದೆ ಮೂರ್ತಿ ಭಗ್ನಗೊಳಿಸಿದ್ದನ್ನು ಖಂಡಿಸಿ ಕೂಡ ಇವತ್ತಿನ ದಿವಸ ನಾವು ಇಲ್ಲಿ ಪ್ರತಿಭಟನೆಗೆ ಸೇರಿದ್ದೀವಿ. ಯಾವಾಗಲೂ ನೋಡ್ತಾ ಇದ್ದೀವಿ ಎಲ್ಲ ಸಮುದಾಯದ ಡಾಕ್ಟರ್ BR Ambedkar ಅವರಾಗಿರ್ಲಿ, ಸಂಗೊಳ್ಳಿ ರಾಯಣ್ಣನವರಾಗಿರ್ಲಿ, ಇನ್ನಿತರ ಯಾರೇ ಇದ್ರೂ ಕೂಡ ಆ ಮೂರ್ತಿಗಳಿಗೆ ಭಗ್ನ ಮಾಡೋದ್ರಿಂದ ಅಂತ ವಿಕೃತ ಮನಸ್ಸುಗಳಿಗೆ ಅದು ಯಾವ ರೀತಿ ಖುಷಿ ಸಿಗ್ತಾ ಇದೆ ನಮಗಂತೂ ಗೊತ್ತಿಲ್ಲ. ಸರ್ಕಾರ 24x7 CCTV ಕಣ್ಗಾವಲಿನಲ್ಲಿ ಎಲ್ಲಾ ಮೂರ್ತಿಗಳನ್ನು, ಬರೇ ನಾವು ಬಸವೇಶ್ವರ ಮೂರ್ತಿಯನ್ನು ಹೇಳ್ತಾ ಇಲ್ಲ ಸಹೋದರರೇ, ಅಂಬೇಡ್ಕರ್ ಮೂರ್ತಿ ಆಗಿರ್ಲಿ, ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಆಗಿರ್ಲಿ, ಇನ್ನಿತರ ಯಾವುದೇ ಮೂರ್ತಿಗಳು ಏನು ನಮ್ಮ ಸಾರ್ವಜನಿಕ ಸ್ಥಳಗಳಲ್ಲಿ ಇದಾವೋ ಅದಕ್ಕೆಲ್ಲವೂ ಕೂಡ ಆ ಒಂದು CCTV ಕಣ್ಗಾವಿನಲ್ಲಿ ಇರಬೇಕು. ಮತ್ತು ಪೊಲೀಸ್ ಪೇದೆಗಳನ್ನು ಅಲ್ಲಿ ನಿಯೋಜನೆ ಮಾಡಿಬಿಟ್ಟು ಯಾವ ಕಿಡಿಗೇಡಿಗಳು ಯಾರ ಸಮುದಾಯದ ಭಾವನೆಗಳಿಗೆ ಬೆಲೆ ತರಲಾರ್ದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ದದ. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸರ್ಕಾರ ಬಂದ ಮೇಲೆ ಬರೇ ನಾವು ರೋಡಿಗಿಳಿದು ಏನಂತಾರೆ ಸ್ಟ್ರೈಕ್ಗಳನ್ನು ಮಾಡೋದೇ ಆಗ್ಯದ. ನಾವು ಮತ್ತೆ ಸಂತೋಷದ ದಿನಗಳ ಕಳೆದಿದ್ದು ಬಹಳ ಕಡಿಮೆ ಆಗ್ಯದ. ಸರ್ಕಾರಕ್ಕೆ ನಾನು ಎಲ್ಲರಿಂದ ಮನವಿ ಮಾಡ್ತಾ ಇದ್ದೀನಿ, ಏನು ಸಹೋದರಿ ಮಹಾಲಕ್ಷ್ಮಿ ಸತ್ತಿದ್ದಾಳ, ಅವಳ ಆತ್ಮಕ್ಕೆ ಶಾಂತಿ ಸಿಗ್ಬೇಕು ಅಂದ್ರೆ.
ಅಂತಂದ್ರೆ ಕಠಿಣವಾಗಿ ನೀವು ಉಗ್ರವಾಗಿ ಅವನಿಗೆ ಗಲ್ಲು ಶಿಕ್ಷೆ ಕೊಡಬೇಕು. ನಿಮ್ಮ ಕೈಯಲ್ಲಿ ಆಗಂಗಿಲ್ಲ ಅಂತಂದ್ರೆ ಸರ್ಕಾರದವ್ರು ಒಪ್ಕೋರಿ. ಇದೇ ಸರ್ದಾರ್ ವಲ್ಲಭಾಯಿ ಪಟೇಲ್ ವೃತ್ತದಲ್ಲಿ ನಾವು ಬರೀ ಹೆಣ್ಮಕ್ಳು ಸಾಕು, ನಮ್ಮ ಸಮುದಾಯ ಸಹೋದರ ಬೇಕಾಗಿಲ್ಲ ನಮಗೆ. ಹೆಣ್ಮಕ್ಳ ಆ ಮಗನಿಗೆ ಹೆಂಗೆ ಹೊಡಿಬೇಕು ಹಂಗೆ ಹೊಡೆದ ಕೇಸಿಂದ ಇನ್ನೂ ಲಿಂಗಾಯತರ ಹೆಣ್ಮಕ್ಳಿಗೆ ಕೆಣಕ್ಲಾರ್ದಂಗೆ ನೋಡ್ಕೊಳ್ಳೋಂಥ ಜವಾಬ್ದಾರಿ ನಮ್ಮದು. ನೀವು ನಾಮರ್ದ ಸರ್ಕಾರ ಅಂತ ಪ್ರೂವ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ ಅಂತೇಳಿ ನಾನು ಈ ಮೂಲಕ ಹೇಳಿಕೆ ಇಷ್ಟಪಡ್ತೀನಿ. ಇವತ್ತು ಏನು ನಮ್ಮ ವೀರಶೈವ ಲಿಂಗಾಯತ ಮಹಾವೇದಿಕೆ ಮತ್ತು ಇನ್ನಿತರ ವಿವಿಧ ಸಂಘಟನೆಯವರು ಸೇರ್ಕೊಂಡು ನಾವು ಈ ಪ್ರತಿಭಟನೆ ಮಾಡಿದ್ದೀವಿ, ಇದು ಇಲ್ಲಿಗೆ ನಿಲ್ಸಂಗಿಲ್ಲ. ಬರುವಂಥ ದಿನಗಳಲ್ಲಿ ಇದಕ್ಕೆ ಸರಿಯಾದ ಒಂದು ಶಿಕ್ಷೆ ಕೊಟ್ಟಿಲ್ಲ, ಉತ್ತರ ಕೊಟ್ಟಿಲ್ಲ ಅಂತಂದ್ರೆ ನಾವು ಬೆಂಗಳೂರಿನ ವಿಧಾನಸೌಧಕ್ಕೆ ಹೋಗಿ ನಾವು ಮುತ್ತಿಗೆ ಹಾಕ್ಬೇಕಾಗ್ತದೆ. ಈ ಮೂಲಕ ಯಾವತ್ತು ಈ ಘಟನೆ ನಡೆದ ದಿನ ಹೇಳಿಕೆ ಕೊಟ್ಟಿರುವ ಪೊಲೀಸರು ಇವತ್ತು ಬದಲಾಗಿ 14 ವರ್ಷ 16 ವರ್ಷ ಅಂತೇಳಿ ಅವ್ರು ಹೇಳ್ತಾರೆ, ಮೆನ್ಷನ್ ಮಾಡಿಲ್ಲ. ಬ್ರ್ಯಾಕೆಟ್ ಇಟ್ಬಿಟ್ಟು ಅದನ್ನ ಬ್ರ್ಯಾಕೆಟಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ, ಅಲ್ಲಿ ಏಜ್ ಮೆನ್ಷನ್ ಮಾಡಿಲ್ಲ. ನನಗನ್ನಿಸ್ತದೆ ಮೇ ಬಿ ಅಧಿಕಾರಿಗಳು ಈ ಪ್ರಸ್ತುತ ಸರ್ಕಾರದ ಚೇಲಾಗಳಿರಬೇಕು, ಅಥವಾ ಅವರು ಕೊಡ್ತಾ ಇರುವಂಥ ಬಿಸ್ಕೆಟ್ಗಳಿಗೆ ಅವ್ರ ಮನೆಗಳಿಗೆ ಹೋಗ್ತಾ ಇರಬೇಕು. ಯಾಕಂದ್ರೆ ಇದು ಬಹಳ ನೊಂದು ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನೀವು ಯಾವುದೇ ಒಂದು ಅಪರಾಧಿಯನ್ನು FIR ಮಾಡಿದಾಗ ಆತನ ಏಜನ್ನು ತಾವು ಮೆನ್ಷನ್ ಮಾಡಬೇಕು, ಆದರೆ ತಾವು ಏಜನ್ನು ಮೆನ್ಷನ್ ಮಾಡಿಲ್ಲ. ಇದನ್ನು ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಅದೇ ಹುಡುಗಿ ಏಜ್ 14 ಅಂತ ಹಾಕ್ಲಿಕ್ಕೆ ನಿಮಗೆ ಬರ್ತದ, ಆದ್ರೆ ಹುಡುಗನ ಏಜ್ 14 ಅಂತ ಹಾಕ್ಲಿಕ್ಕೆ ಬರಂಗಿಲ್ಲ. ಆಗ್ತಾ ಇದ್ದೀರಿ ಅನ್ನೋದು ನಿಮ್ಮ ವೋಟ್ ಬ್ಯಾಂಕಿಂಗ್ ಏನೇ ಇದ್ರೂ ಕೂಡ ನಿಮ್ಮ ಎಲೆಕ್ಷನ್ ಟೈಮಲ್ಲಿರಲಿ, ನಿಮ್ಮ ಮನೆಯಾಗಿರಲಿ, ನಿಮ್ಮ ಧರ್ಮದಲ್ಲಿರಲಿ, ಆದರೆ ಇಂಥ ಸಾವುಗಳಲ್ಲಿ ನಿಮ್ಮ ವೋಟ್ ಬ್ಯಾಂಕಿಂಗ್ ತರಬೇಡ್ರಿ. ಅಂತ ಇಸ್ಲಾಂ ಧರ್ಮಗಳನ್ನು ನೀವು ವೋಟ್ ಬ್ಯಾಂಕಿಂಗ್ ಆಗಿ ಬಳಸ್ಕೊಂಡು ನಮ್ಮಂಥ ವೀರಶೈವ ಲಿಂಗಾಯತ ಮನೆಯ ಹೆಣ್ಣು ಮಕ್ಕಳನ್ನು ನೀವು ತಾವು ಸಾವಿಗೆ ಈಡು ಮಾಡಬಾರ್ದು ಅಂತೇಳಿ ನಾನು ಕೇಳಿಕೆ ಇಷ್ಟಪಡ್ತೀನಿ. ಈ ಮೂಲಕ ಬರುವ ದಿನಗಳಲ್ಲಿ ಅವನ ಏಜನ್ನು ಕೂಡ ಮೆನ್ಷನ್ ಮಾಡಬೇಕು. ಇದಕ್ಕೆ ನಾವು ಏನಾದರೂ ನ್ಯಾಯ ಒದಗಿಲ್ಲ ಅಂತಂದರೆ ನಾವು ಬೆಂಗಳೂರಿಗೆ ಹೋಗೋದಂತೂ ಖಂಡಿತ. ನಮ್ಮ ಎಲ್ಲ ಮಹಿಳಾ ಮನೆಗಳು ಸೇರಿಕೊಂಡು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮತ್ತು ಏನಂತಾರೆ ವಿಧಾನಸೌಧದ ಎದುರಿಗೆ ನಾವು ದೊಡ್ಡ ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.